ಸರ್ ನಮಸ್ಕಾರ. ಇದು ಹೊಸ್ದಾಗಿ ಬಂದಿರೋ ಒಂದು ಲ್ಯಾಂಡು. ಹದಿನೈದು ಕುಂಟೆ ಆರು ಕುಂಟೆ ಖರಾಬು. ಪೇಪರ್ ಇರೋದು ಹದಿನೈದು ಕುಂಟೆ, ಆರು ಕುಂಟೆ ಖರಾಬು ಸಿಕ್ಕತ್ತೆ. ಇದೇ ಚಾನಲ್ಲು. ಕಾರ್ನರ್ ಜಾಗ. ರೋಡ್ ತುಂಬ ಅಗಲಾಗಿದೆ, ಏನು ಸಮಸ್ಯೆ ಇಲ್ಲ, ರೋಡ್ದೇನು ಸಮಸ್ಯೆ ಏನಿಲ್ಲ. ಮೆಟ್ಲಿಂಗ್ ರೋಡು, ಒಂದು ಚೈನ್ ರೋಡ್ ಇದೆ. ಇದು ರೋಡು ಮತ್ತು ಇದು ರೋಡು. ಇದೇ ಜಾಗ. ಇದು ಈ ಈ ಪೀಸು ಮತ್ತು ಈ ನೀಲಗಿರಿ ಹಾಕಿದಾರಲ್ಲ, ಇದೊಂದು ಪೀಸು. ಟೋಟಲ್ ಹದಿನೈದು ಹದಿನೈದು ಕುಂಟೆ ಆರ್ ಟಿ ಸಿ, ಆರು ಕುಂಟೆ ಖರಾಬ್ ಸಿಕ್ಕತ್ತೆ. ಚಾನಲ್ ಪಕ್ಕದ್ದೇ ಆ ರೋಡು ಸಿಕ್ಕತ್ತೆ ಮತ್ತು ಈ ರೋಡು ಸಿಕ್ಕತ್ತೆ. ಸರ್, ನಿಮಗೆ ಇದು ಬೆಂಗಳೂರಿಂದ ನಿಮಗೆ ನೂರ ಇಪ್ಪತ್ತ ಐದು ಕಿಲೋಮೀಟ್ರ್ ಆಗುತ್ತೆ. ಮೈಸೂರಿಗೆ ನಿಯರೆಸ್ಟು, ಮೈಸೂರಿಗೂ ನಿಯರೆಸ್ಟು ಮತ್ತು ಮಂಡ್ಯಕ್ಕೂ ನಿಯರೆಸ್ಟು. ಊರು ಪಕ್ಕದ್ದೇ, ಸುತ್ತಮುತ್ತಲು ತೋಟಗಳು ಇದ್ದಾವೆ. ಜಾಗ ಮತ್ತು ತುಂಬ ಚೆನ್ನಾಗಿದೆ. ಪ್ಯೂರ್ ರೆಡ್ ಸಾಯಿಲು, ಪೂರ್ತಿ ಕೆಂಪು ಮಣ್ಣು. ಜಾಗ ಮತ್ತು ತುಂಬ ಚೆನ್ನಾಗಿದೆ. ಇದೇ ನಾಲೆ, ಇದೇ ಜಾಗ ಇದು ಮತ್ತು ಈ ನೀಲಗಿರಿ ಕಾಣಿಸ್ತಾ ಇದೆ ನೋಡಿ. ಇದೇ ರೋಡ್. ರೋಡ್ ಸ್ಪೇಸಿಂಗ್ ನಿಮಗೆ ಒಂದು ನೂರು ನೂರೈವತ್ತು ಅಡಿ ಮೇಲೆ ಸಿಗುತ್ತೆ. ಈಗ ನಾಲ್ಕು ಕಡೆ ನಾಲ್ಕು ಕಡೆಯೂ ಸಿಗುತ್ತೆ. ಇಲ್ಲಿ ತೆಂಗಿನ ಮರ ಏನು ಕಾಣಿಸ್ತದೆ ಆ ಲೈನು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ತೆಂಗಿನ ಮರಗಳಿದ್ದಾವೆ ಇವರು ಸೇರಿದ್ದು. ಇದೇ ಲ್ಯಾಂಡು, ಪ್ಯೂರ್ ರೆಡ್ ಸಾಯಿಲು. ಹದಿನೈದು ಕುಂಟೆ ಆರ್ ಟಿ ಸಿ, ಆರು ಕುಂಟೆ ಖರಾಬ್ ಸಿಗುತ್ತೆ. ಹದಿನೈದು ಕುಂಟೆ ಆರ್ ಟಿ ಸಿ, ಆರು ಕುಂಟೆ ಖರಾಬು. ಈ ರೋಡ್ಗೆ ಹೋಗಿದೆ. ಇದು ನೋಡಿ, ಇದೊಂದು ಇದೊಂದು ಪೀಸು ಜಾಗ ಚೆನ್ನಾಗಿದೆ ಮಾತ್ರ, ತುಂಬ ಚೆನ್ನಾಗಿದೆ ಸರ್. ಮೈಸೂರು ಹೈವೇಯಿಂದ ಒಂದು ಐದು ಕಿಲೋಮೀಟ್ರ್ ಬರಬೇಕು. ಮಂಡ್ಯಕ್ಕೆ ನಿಯರೆಸ್ಟು ಮತ್ತು ಮೈಸೂರಿಗೂ ನಿಯರೆಸ್ಟು, ಮಳವಳ್ಳಿ ನಿಯರೆಸ್ಟು. ಜಾಗ ಮತ್ತು ತುಂಬ ಚೆನ್ನಾಗಿದೆ ಸರ್. ಕುಂಟೆಗೆ ಇವರು ಕುಂಟೆಗೆ ಬಂದ್ಬಿಟ್ಟು ಒಂದು ಲಕ್ಷ ಮೂವತ್ತೈದು ಸಾವಿರ ಹೇಳ್ತಾ ಇದ್ದಾರೆ. ನೆಗೆಸಬಲ್ ಇದೆ, ಲೈಟ್ಲಿ ನೆಗೆಸಬಲು. ಡೈರೆಕ್ಟ್ ರಿಜಿಸ್ಟ್ರೇಷನ್ ಇದೆ, ಪೇಪರಲ್ಲಿ ಲೀಗಲಾಗಿದೆ. ಡೈರೆಕ್ಟ್ ಓನರ್ ಇದ್ದಾರೆ, ಏನು ಸಮಸ್ಯೆ ಏನಿಲ್ಲ, ಪೇಪರಲ್ಲಿ ಲೀಗಲ್ಗಿದೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ. ರೆಡ್ ಸಾಯಿಲು, ಎರಡು ಕಡೆ ರೋಡ್ ಇದೆ, ಕಾರ್ನರ್ ಜಾಗ. ನೀವು ಬೇಕಾದ್ರೆ ಗೇಟು ನಾಲೆಗೆ ಡಕ್ ಹಾಕರೆ ಹಾಕ್ಸ್ಕೋಬೋದು, ಇಲ್ಲ ಅಂತಂದರೆ ಈ ರೋಡ್ಗೆ ಬೇಕಾದ್ರೆ ಹಾಕ್ಕೋಬೋದು. ನಂದಿ ಬಾಗಿಲು ಸಿಗುತ್ತೆ ನಿಮಗೆ. ಇಲ್ಲಿ ಬೇಕಾದ್ರೆ ಗೇಟ್ ಹಾಕಿಸ್ಕೋಬೋದು. ಸಿಂಪಲಾಗಿ ಚೆನ್ನಾಗಿರೋದು ಅಂದರೆ ಸಿಂಪಲಾಗಿ ಒಂದು ಹತ್ತು ಕುಂಟೆ ಹದಿನೈದು ಕುಂಟೆ ಕೇಳ್ತಿದ್ದೀರಲ್ಲ, ಇದು ಏಳು ವರ್ಷ ಜಾಗ ನಿಮಗೆ. ಇಲ್ಲಿ ಮನೆ ಕಟ್ಕೋಬೋದು. ಇಲ್ಲಿ ಬೇಕಾದ್ರೆ ಒಂದು ಚಿಕ್ಕದಾಗಿ ಒಂದು ಸಸಿಗಳು ಏನೇನು ಮಾಡ್ಕೋಬೋದು. ಫಾರ್ಮ್ ಹೌಸ್ ಥರ ಚಿಕ್ಕದಾಗಿ ಮಾಡ್ಕೋಬೋದು. ಕೋಳಿ ಫಾರ್ಮ್ ಆಗಲಿ ಮತ್ತು ದನಿಂದು ಫಾರಮ್ದೇ ಆಗಲಿ, ಏನು ಬೇಕಾದ್ರೆ ಮಾಡ್ಕೋಬೋದು. ಜಾಗ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ. ರೆಡ್ ಪ್ಯೂರ್ ರೆಡ್ ಸಾಯಿಲು, ಪಕ್ಕ ನಾಲೆ ಇದೆ, ಊರ ಪಕ್ಕನೇ. ಊರಿಂದ ಒಂದು ಆರುನೂರಿಂದ ಏಳ್ನೂರು ಮೀಟ್ರ್ ಅಷ್ಟೇ ನಾಲೆ ರೋಡು, ಊರ ಪಕ್ಕನೇ ಇದೆ. ಬನ್ನೂರು ಟು ಮಂಡ್ಯ ಹೈವೇಯಿಂದ ಒಂದು ಐನೂರಿಂದ ಆರುನೂರು ಮೀಟ್ರ್ ಒಳಗಡೆ ಬರಬೇಕಷ್ಟೆ. ಬನ್ನೂರು ಟು ಮಂಡ್ಯ ಹೈವೇ, ಇದು ಎನ್ ಎಚ್ ಹೈವೇ ಸರ್. ಇದು ಎನ್ ಎಚ್ ಹೈವೇಯಿಂದ ಒಂದು ಐನೂರಿಂದ ಆರುನೂರು ಮೀಟ್ರ್ ಬರಬೇಕು. ಜಾಗ ಮತ್ತು ತುಂಬ ಚೆನ್ನಾಗಿದೆ ನೋಡಿ. Thank you sir.